ಮತ್ತೊಬ್ಬರು ಏನು ಮಾಡಿದ್ರಂತೆ, ಒಂದು ದಿನ ಒಬ್ಬ ಏನು ಮಾಡಿದ, ಶ್ರೀಮಂತ ಹುಡುಗ ತರಗತಿಯಲ್ಲಿ, ಅವನಿಗೆ ಏನಾಗಿದೆ, ಅಪ್ಪ ಅವತ್ತು ಭಾಳ ಜಾಣ ಅಂಥೇಳಿ ಅವನಿಗೊಂದು ಪೆನ್ ಉಡುಗೊರೆ ತಂದು ಕೊಟ್ಟಿದ್ದರಂತೆ, ಬರ್ತಡೇ ಅಂತ, ಹುಟ್ಟುಹಬ್ಬ ಅಂತ. ಮತ್ತು ಕ್ಲಾಸ್ನಲ್ಲೆಲ್ಲ ಸ್ವೀಟೆಲ್ಲ ಹಂಚಿ ಆಯಿತು. ಎಲ್ಲ ಆದಮೇಲೆ ಊಟಕ್ಕೆ ಎಲ್ಲರೂ ಹೋಗುವಾಗ ಊಟದ ಪೀರಿಯಡ್ನಲ್ಲಿ ಮಕ್ಕಳೆಲ್ಲ ಬ್ಯಾಗನ್ನು ತೆಗೆದು ನೋಡುವಾಗ ಆ ಹುಡುಗ ಯಾರು ಹುಡುಗನಿಗೆ ಬರ್ತ್ಡೇಯೋ, ಯಾರಿಗೆ ಪೆನ್ ಗಿಫ್ಟ್ ಕೊಟ್ಟಿದ್ದೋ, ಎಲ್ಲ ಊಟದ ಡಬ್ಬ ತೊಗೊಂಡು ಹೋಗಿ ಊಟ ಮಾಡಿ ವಾಪಸ್ ಬಂದರು ಕ್ಲಾಸಿಗೆ. ಕ್ಲಾಸಿಗೆ ಬಂದು ನೋಡುವಾಗ ಅವನ ಬ್ಯಾಗಿನಲ್ಲಿ ಪೆನ್ನಿಲ್ಲ. ಏನು ಮಾಡೋದು? ಕ್ಲಾಸ್ ಟೀಚರ್ ಹತ್ರ ಮೊದಲು ಹಾಗೆ ಅಲ್ವಾ, ಹೈಕೋರ್ಟಿಗೆ ಹೋಗೋದು, ಆಮೇಲೆ ಸುಪ್ರೀಂ ಕೋರ್ಟಿಗೆ ಅಲ್ವಾ. ಹಾಗೆ ಹೈಕೋರ್ಟಿಗೆ ಕ್ಲಾಸ್ ಟೀಚರ್ ಹತ್ರ ಹೋಗಿ ಹೇಳಿದ, ಸರ್ ನನ್ನ ಪೆನ್ ಯಾರೋ ಕದ್ದಿದ್ದಾರೆ ಅಂತ. ಅವ್ರೇನು ಮಾಡಿದರು, ಅವರು ಎಲ್ಲರನ್ನು ಕೇಳಿದರು, ಯಾರೂ ಉತ್ತರ ಕೊಡಲಿಲ್ಲ. ಸರಿ, ಹೆಡ್ ಮಾಸ್ಟರ್ ಹತ್ರ ಹೋಯಿತು ಸುಪ್ರೀಂ ಕೋರ್ಟಿಗೆ. ಹೆಡ್ ಮಾಸ್ಟ್ರು ಕ್ಲಾಸಿಗೆ ಬಂದರು. ಬಂದು ಎಲ್ಲರನ್ನ ನೋಡಿದರು. ಎಲ್ಲರ ಮುಖ ನೋಡಿ ಎಲ್ಲರಿಗೂ ಹೇಳಿದರು, ಎಲ್ಲರ ಕಣ್ಣು ಮುಚ್ಚಿಕೊಳ್ಳಿ ಅಂತ. ಎಲ್ಲರೂ ಕಣ್ಣು ಮುಚ್ಚಿಕೊಂಡ್ರು. ಅವ್ರ ಕಣ್ಣಿಗೆ ಬಟ್ಟೆ ಕಟ್ಟಿದರು. ಬಟ್ಟೆ ಕಟ್ಟಿ ಆದ ನಂತರ ಇವರೇನು ಮಾಡಿದರು, ಎಲ್ಲರ ಬ್ಯಾಗಿನಲ್ಲಿ ಎಲ್ಲರ ಕಿಸೆಯಲ್ಲಿ ಹುಡುಕಲಿಕ್ಕೆ ಹೇಳಿದರು. ಮಕ್ಕಳೆಲ್ಲ ಆಚೆ ಹೋಗುವಾಗ ಏನು ಮಾಡಿದರು, ಇವರೆಲ್ಲ ಮಕ್ಕಳನ್ನು ಮುಟ್ಟಿ ಮುಟ್ಟಿ ನೋಡಿ ವಾಪಸ್ ಕಳಿಸ್ತಿದ್ರಂತೆ. ಎಲ್ಲರನ್ನೂ ಕಳಿಸಿ ಆಯಿತು, ಎಲ್ಲರನ್ನೂ ಕಳಿಸಿ ಆಯಿತು. ಒಬ್ಬನ ಕಿಸೆಯಲ್ಲಿದ್ದಂಥ ಪೆನ್ನು ಇವರಿಗೆ ಸಿಕ್ಕಿತ್ತು. ಇವ್ರು ಹೇಳಲಿಲ್ಲ, ತೆಗೆದಿಟ್ರು. ಎಲ್ಲರನ್ನು ಕಳಿಸಿ ಆದ ಮೇಲೆ ಏನು ಮಾಡಿದರು ಅವರು, ಆ ಪೆನ್ನನ್ನು ಟೇಬಲ್ ಮೇಲೆ ಇಟ್ಟರು. ಟೇಬಲ್ ಮೇಲೆ ಇಟ್ಟು ಹೇಳಿದ್ರಂತೆ, ಎಲ್ಲ ಬನ್ನಿ ಕ್ಲಾಸ್ ಒಳಗೆ, ಪೆನ್ನು ಸಿಕ್ಕಿದೆ ಅಂತ. ಮಕ್ಕಳೆಲ್ಲ ಬಂದರು, ನೋಡ್ತಾರೆ ಪೆನ್ನುಂಟು. ಕದ್ದವ್ರು ಯಾರು? ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಯಾರು ಕದ್ದಿದ್ದಾರೆ ಅಂತ. ಅದು ಹಾಗೇ ಇತ್ತು. ಆಮೇಲೆ ಆ ಕದ್ದವನಿದ್ದಾನಲ್ಲ, ಅವನ ಮನಸ್ಸಿನಲ್ಲಿ ಮಾತ್ರ ಬಹಳ ನೋವುಳೀತು, ಬಹಳ ನೋವುಳೀತು. ಆದರೆ ಅವನೇನು ಹೇಳಕ್ಕೆ ಹೋಗಲಿಲ್ಲ. ತುಂಬ ಬಡವ ಪಾಪ, ಅವನಿಗೆ ಮನೆಯಲ್ಲಿ ಪೆನ್ ಇರಲಿಲ್ಲ. ಹಾಗಾಗಿ ಅವನು ಆ ಪೆನ್ನಿನ ಮೇಲೆ ಆಕರ್ಷಣೆಯಿಂದ ಕದ್ದಿದ್ದ. ಒಂದೆಷ್ಟೋ ವರ್ಷಗಳ ನಂತರ ಒಂದು ದಿನ ಅದೇ ಹುಡುಗ ಇನ್ಸ್ಪೆಕ್ಟ್ರಾಗಿ ಬಂದಂತೆ. ಈ ಹೆಡ್ ಮಾಸ್ಟ್ರು ರಿಟೈರ್ ಆಗಿದ್ದಾರೆ. ಆ ದಿನ ಶಿಕ್ಷಕರ ದಿನಾಚರಣೆ. ಶಿಕ್ಷಕರ ದಿನಾಚರಣೆಗೆ ಇವರು ಇನ್ಸ್ಪೆಕ್ಟ್ರ್ ಅದರ ಅಧ್ಯಕ್ಷರು. ಆವಾಗ ಅವರೇನು ಮಾಡಿದ್ರಂತೆ, ಎಲ್ಲರೂ ಶಿಕ್ಷಕರೆಲ್ಲರೂ ಬಂದು ಸೇರಿದ್ದಾರೆ, ನಿವೃತ್ತ ಶಿಕ್ಷಕರು ಬಂದು ಸೇರಿದ್ದಾರೆ, ಎಲ್ಲರೂ ಇದ್ದಾಗ ಇವರು ಬಂದರು, ಇನ್ಸ್ಪೆಕ್ಟ್ರ್ ಬಂದರು. ಇನ್ಸ್ಪೆಕ್ಟ್ರ್ ಬಂದ ಕೂಡಲೇ ಎಲ್ಲ ಇರುತ್ತಲ್ಲ ಸ್ವಾಗತಿಸೋದು, ಎಲ್ಲ ಶಿಕ್ಷಕರೆಲ್ಲ ಹೋಗಿ ಅವ್ರನ್ನ ನಮಸ್ಕಾರ ಮಾಡಿ ಸ್ವಾಗತಿಸಿದ್ರಂತೆ. ಆಗ ಇವನು ಏನು ಮಾಡಿದಂತೆ, ಯಾರು ಕದ್ದಿದ್ನೋ ಅವನು ಹೋಗಿ ಇನ್ಸ್ಪೆಕ್ಟ್ರು ಹೋಗಿ ಅವರ ಗುರುಗಳ ಕಾಲಿಗೆ ಬಿದ್ದಂತೆ. ಎಲ್ಲರಿಗೂ ಆಶ್ಚರ್ಯ ಆಯಿತು, ಏನು ಇಷ್ಟೊಂದು ಜನ ಎಲ್ಲ ದೊಡ್ಡ ದೊಡ್ಡ ಇದಿದ್ದಾರೆ, ಎಷ್ಟು ಹೆಡ್ ಮಾಸ್ಟರ್ಗಳೆಲ್ಲ ಇದ್ದಾರೆ, ಇವರೊಬ್ಬ ಬಡ ನಿವೃತ್ತ ಮುಖ್ಯೋಪಾಧ್ಯಾಯರ ಕಾಲಿಗೆ ಇವರು ಹೋಗಿ ಬಿದ್ದರಲ್ಲ ಅಂತ. ಆಗ ಹೇಳಿದಂತೆ ಆ ಹುಡುಗ, ಅಂದರೆ ಇನ್ಸ್ಪೆಕ್ಟ್ರ್, ಸರ್ ನಿಮಗೆ ನನ್ನ ಗುರ್ತಾಯ್ತಾ ಅಂತ. ಇಲ್ಲಪ್ಪ, ನನಗೆ ನಿಂದು ಗುರುತಾಗಲಿಲ್ಲ ಸರ್, ನನ್ನನ್ನು ಮರ್ಯಾದೆ ಕಾಪಾಡಿದವರು, ನಾನು ಕದ್ದದ್ದನ್ನು ಯಾರಿಗೂ ಹೇಳದೆ ನನ್ನನ್ನು ತಿದ್ದಿದವರು ನೀವು. ಆ ದಿವಸ ಕ್ಲಾಸಿನಲ್ಲಿ ಪೆನ್ ಕದ್ದದ್ದು ನಾನು ಅಂದಂತೆ. ಆಗ ಗುರು ಅವರು ಹೇಳಿದ್ರಂತೆ, ಹೌದಾ, ನನಗೆ ಗೊತ್ತೇ ಇಲ್ವಲ್ಲ ಅಂತ. ಇಲ್ಲ ಸರ್, ನಿಮ್ಗೆ ಗೊತ್ತಿರುತ್ತೆ, ಖಂಡಿತ ನೀವು ನನಗೆ ಬಚಾವ್ ಮಾಡಲಿಕ್ಕೋಸ್ಕರ ನೀವು ಅದನ್ನು ಹೇಳಲಿಲ್ಲ ಅಂತ. ಆದರೆ ಗುರುಗಳು ಹೇಳಿದ್ರಂತೆ, ನೋಡಪ್ಪ, ನೀನು ತಪ್ಪು ತಿಳ್ಕೊಂಡಿದ್ದಿ, ನಿಮಗೆಲ್ಲರಿಗೂ ಬಟ್ಟೆ ಕಟ್ಟಿ ಆದಮೇಲೆ ನಾನೂ ಕೂಡ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೆ. ಯಾಕೆ ಅಂದರೆ ನನಗೂ ಕೂಡ ಯಾರು ಕದ್ದದ್ದು ಅಂತ ಗೊತ್ತಾಗಬಾರ್ದು, ನನಗೆ ಪೆನ್ ಸಿಕ್ಕಿದ್ರೆ ಸಾಕು ಅಂಥೇಳಿ ನಾನು ಕೂಡ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡಿದ್ದೆ. ಯಾರ್ದೋ ಒಂದು ಕಿಸೆಯಲ್ಲಿ ನೋಡುವಾಗ ಪೆನ್ ಸಿಕ್ಕಿತು, ನಾನು ಅದನ್ನು ತೆಗೆದಿಟ್ಟನೆ ವಿನಃ ನನಗೆ ಯಾರು ಕದ್ದವರು ಅಂತ ನನಗೂ ಗೊತ್ತಿರಲಿಲ್ಲ ಅನ್ನಂತೆ. ಆಗ ಏನು ಮಾಡಿದ್ರು ಇನ್ಸ್ಪೆಕ್ಟ್ರು, ಅವರನ್ನು ಅಪ್ಪಿಕೊಂಡು, ತಪ್ಪಾಯಿತು ಸರ್, ತಪ್ಪಾಯಿತು, ನಿಮ್ಮಂಥ ಉತ್ತಮ ಶಿಕ್ಷಕರು ನಮ್ಮ ಈ ಶಿಕ್ಷಣ ಕ್ಷೇತ್ರಕ್ಕೆ ಸಾವಿರಾರು ಮಂದಿ ಬೇಕು ಅಂದ್ರಂತೆ. ಎಂತಹ ಒಂದು ಇದು ನೋಡಿ, ಗುರುವಿನ ಗೌರವ ಕಾಪಾಡಿದ ಶಿಷ್ಯ, ಶಿಷ್ಯನ ಒಂದು ತಪ್ಪನ್ನು ನನಗೆ ಗೊತ್ತಾಗಬಾರ್ದು, ಯಾರಂತ ನನಗೆ ಗೊತ್ತಾಗಬಾರ್ದು. ನಮ್ಮಮ್ಮ ಒಂದು ಮಾತು ಹೇಳ್ತಿದ್ರು, ಬಲಗೈಲಿ ದಾನ ಕೊಟ್ಟದ್ದು ಎಡಗೈ ಗೊತ್ತಾಗಬಾರ್ದು ಅಂತ. ಹಾಗೆಯೇ ಯಾರು ತಪ್ಪು ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಬಾರ್ದು. ಗೊತ್ತಾದರೆ ಏನಾಗುತ್ತೆ, ಅವತ್ತಿನಿಂದ ನಾವು ಅವನನ್ನು, ಆ ಹುಡುಗನನ್ನು ಒಂದು ರೀತಿ ಕೀಳು ಮಟ್ಟದಲ್ಲಿ ನೋಡ್ತೇವೆ. ಆ ಹುಡುಗನಿಗೂ ಹಾಗೆ ಆಗ್ತದೆ, ನನ್ನನ್ನು ಅವ್ರು ಈ ರೀತಿ ಮಾಡಿದರು ಅನ್ನೋದು ಗೊತ್ತಾಗ್ತದೆ ಅಂತ ಹೇಳಿ ಅವರು ಹೇಳಿದ್ರಂತೆ. ಇಂತಹ ಶಿಕ್ಷಕರು ಎಲ್ಲಿದ್ದಾರೆ ಸ್ವಾಮಿ? ಬೇಕು, ಇಂತಹ ಶಿಕ್ಷಕರು ನಮಗೆ ಬಹಳಷ್ಟು ಬೇಕು. ಆಗ ನಾವು ಶಿಕ್ಷಕ ದಿನಾಚರಣೆ ಮಾಡುವಂತಹ, ಗುರುವಂದನೆ ಮಾಡುವಂತಹ ಕಾರ್ಯ ಸತ್ಯವಾಗ್ತದೆ. ಇನ್ನು ಕೆಲವು ಮಕ್ಕಳಿರ್ತಾರೆ, ಈಗ ನೀವು ನೋಡಿರ್ಬೋದು, ಜೋರು ಮಳೆ ಬರ್ತಾ ಇದೆ ಈ ವರ್ಷ. ಯಾರೋ ಹೇಳ್ತಾ ಇದ್ರು ಮಾಸ್ಟ್ರು, 22 ದಿನ ರಜೆ ಆಯಿತು ಮೇಡಮ್ ಅಂತ. ಹೌದು, 22 ದಿನ ಜಿಡಿಮಳೆ ಸುರಿದಿದ್ದರಿಂದ ಮಕ್ಕಳಿಗೆ ಶಾಲೆಗೆ ರಜೆ ಕೊಟ್ಟರು. ನಮ್ಮ ಒಬ್ಬ ಹುಡುಗ ಏನು ಮಾಡಿದ ಗೊತ್ತುಂಟ, ಅವನು ಪ್ರಮಲ್ ಅಂತ ಹುಡುಗ. ಆ ಹುಡುಗ ದೇವ್ರ ಮುಂದೆ ಕೂತ್ಕೊಂಡು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದ. ನಾನು ಕೇಳಿದೆ, ಯಾಕಪ್ಪ ಇವತ್ತು ಸ್ಕೂಲಿಗೆ ಹೋಗೋದಿಲ್ವ? ಅಲ್ಲ ಮೇಡಮ್, ಅದು ಒಂದು ಕತೆ ಏನು ಗೊತ್ತುಂಟ, ಬಹಳ ಜನ ದಿನ ರಜೆ ಕೊಟ್ಟರಲ್ಲ, ಈಗ ಮಳೆ ಬಿಟ್ಟಿದೆ, ರಜೆ ಇಲ್ಲ, ಇನ್ನು ಪುನಃ ಶಾಲೆಗೆ ಹೋಗಬೇಕಲ್ಲ. ಆದರೆ ಊರಲ್ಲಿ ಒಂಟಿ ಸಲಗ ಬಂದಿದೆಯಂತೆ.
ಆ ಒಂಟಿ ಸಲಗನ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ನೋಡಪ್ಪ ಒಂಟಿ ಸಲಗ, ನಮ್ಮ ಶಾಲೆ ಎದುರು ಸುಳಿದಾಡು, ನೀನು ಬಂದು ಶಾಲೆ ಎದುರು ಇದ್ದಿ ಅಂತಾದರೆ ನಮಗೆ ರಜೆ ಕೊಡ್ತಾರೆ. ನೋಡಿ ಎಂತಹ ಒಂದು ಮಕ್ಕಳ ಮನಸ್ಸು ಹೇಗಿರ್ತದೆ ಅಂತ. ಹಾಗೆ ಅಂತಹ ಮಕ್ಕಳನ್ನು ರೂಪಿಸುವಂತಹ ಉತ್ತಮ ಗುರುಗಳು ನಮಗೆ ಸದ್ಯಕ್ಕೆ ಅಲ್ಲ, ಸದಾ ಕಾಲ ಬೇಕು. ಅಂಥವರು ಸದಾ ಪ್ರಾತಸ್ಮರಣೀಯರು. ಅಂತಹ ಗುರುಗಳಿಗೆ ನನ್ನ ಕೈಯನ್ನು, ಯಾಕೆಂದರೆ ನನ್ನನ್ನು ರೂಪಿಸಿದ್ದು ನನ್ನ ಗುರುಗಳು. ಪ್ರಾಥಮಿಕ ಶಾಲೆಯಲ್ಲಿ ಆ ಲಿಲ್ಲಿ ಮೇಡಮ್ ಇರ್ಬೋದು, ಶ್ಯಾಮರಾಯ HM ಇರ್ಬೋದು, ಅಥವಾ ಗುಂಡ ಪಂಡಿತರು ಇರ್ಬೋದು, ಅಥವಾ ನಮ್ಮ ಹೈಸ್ಕೂಲಿನ ಅಧ್ಯಾಪಕರುಗಳಿರ್ಬೋದು, ಕಾಲೇಜಿನ ಅಧ್ಯಾಪಕರಿರ್ಬೋದು, ಅವರೆಲ್ಲರನ್ನು ನಾನು ಕೈ ಮುಗಿದು ನಾನು ಈ ಒಂದು ಶಿಕ್ಷಕ ದಿನಾಚರಣೆಯ ದಿನ ಎಲ್ಲರನ್ನು ನೆನಪು ಮಾಡಿಕೊಂಡು ಗುರು ವಂದನೆ ಮಾಡಿದ್ದೇನೆ ಆರಂಭದಲ್ಲಿ. ಈಗಲೂ ಕೂಡ ನಾನು ಗುರುಗಳನ್ನು ವಂದಿಸಿ ನಾನು ಮುಗಿಸ್ತೇನೆ. ಎಲ್ಲರಿಗೂ ಗುರುಗಳಿಗೂ ಶುಭವಾಗಲಿ, ಭಗವಂತ ಅವರ ಆಸೆಗಳನ್ನು ಈಡೇರಿಸಲಿ, ಅವರು ಸದ್ಗುರುಗಳಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೇನೆ.